ಈಗಾಗಲೇ ಹಲವು ಕಿರುಚಿತ್ರಗಳನ್ನು ನಿರ್ದೇಶಿಸಿ ಚಿತ್ರ ಜಗತ್ತಿನಲ್ಲಿ ಗುರುತಿಸಿಕೊಂಡಿರುವ ಹೊಸನಗರದ ಯುವ ಪ್ರತಿಭೆ ರಂಗಾಯಣ ಶ್ರೀಧರ್ ನಿರ್ದೇಶನದ ಅರ್ಜುನ ಚಿತ್ರವನ್ನು ಇಂದು ಹೊಸನಗರದ ಈಡಿಗರ ಸಭಾಭವನದಲ್ಲಿ ಪ್ರದರ್ಶಿಸಲಾಯಿತು. ಇಂದು ಮಧ್ಯಾಹ್ನ ಮೂರು ಗಂಟೆಯ ಸಿನಿಮಾ ಪ್ರದರ್ಶನಕ್ಕೆ ಯುವಜನರೇ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದು, ಸಿನಿಮಾ ನೋಡಿದ ಎಲ್ಲರೂ ಸಿನಿಮಾವನ್ನು ಮೆಚ್ಚಿಕೊಂಡರು. ನಮ್ಮೂರಿನ ಪ್ರತಿಭೆ ನಿರ್ದೇಶಿಸಿದ ಅರ್ಜುನ ಸಿನಿಮಾದಲ್ಲಿ ಹೊಸತನವಿದ್ದು, ಹೆಚ್ಚು ಹೆಚ್ಚು ಜನರು ನೋಡಿ ಇಂತಹ ಸಿನಿಮಾಗಳನ್ನು ಪ್ರೋತ್ಸಾಹಿಸುವುದರೊಂದಿಗೆ ಯುವ ಪ್ರತಿಭೆಗಳನ್ನು ಬೆಳೆಸುವಲ್ಲಿಯೂ ಮುಂದಾಗಬೇಕಿದೆ ಎಂದು News Postmortem ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಬಹಳ ಚೆನ್ನಾಗಿದೆ. ಬಹಳ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂಥ ಸಿನಿಮಾ. ಮಲೆನಾಡಿನ ಒಂದು ಕಥೆಯನ್ನು ಒಳಗೊಂಡಿರ್ತಕ್ಕಂಥ ಸಿನಿಮಾ, ತುಂಬ ಅದ್ಭುತವಾಗಿರ್ತಕ್ಕಂಥ ಸಿನಿಮಾ. ಎಲ್ಲರೂ ಮನೆ ಮಂದಿ ಕೂತ್ ನೋಡಬೇಕಾಗಿರ್ತಕ್ಕಂಥ ಒಂದು ಸಿನಿಮಾ ಆಗಿದ್ದು, ಎಲ್ಲರೂ ವೀಕ್ಷಿಸಿ ಹಾಗೆ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬಹಳ ಚೆನ್ನಾಗಿದೆ ಸರ್, ಬಹಳ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ಒಳ್ಳೆ ಐಡಿಯಾ ಮಾಡಿ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯ್ತು.
ಹೆಂಗೆ ಪಿಕ್ಚರ್?
ಚೆನ್ನಾಗಿದೆ.
ಹಾಂ,
ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಹೊಸ ಪ್ರಯತ್ನಕ್ಕೆ ಯಶಸ್ವಿಯಾಗಲಿ.
ಪಿಕ್ಚರ್ ಹೆಂಗೈತೆ?
ಸೂಪರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್ ಹೆಂಗೆ ಸರ್?
ಚೆನ್ನಾಗಿತ್ತು.
ಹೆಂಗೆ ಹೆಂಗಿತ್ತು ಪಿಕ್ಚರ್? ಹೆಂಗೆ ಪಿಕ್ಚರ್ ಹೆಂಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಸೂಪರ್ ಆಗಿದೆ.
ಪಿಕ್ಚರ್ ಹೆಂಗಿತ್ತು? ಹೆಂಗಿತ್ತು ಸರ್? ಹೆಂಗಿತ್ತು?
ಹ್ಞೂ, ಚೆನ್ನಾಗಿತ್ತು, ಚೆನ್ನಾಗಿತ್ತು ಮೂವಿ.
ಹೊಸ ಪ್ರಯೋಗ.
ಸರ್, ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಹಾಂ ಸರ್, ಹೆಂಗೆ ಸರ್ ಪಿಕ್ಚರ್? ಹೆಂಗೆ ಸರ್ ಪಿಕ್ಚರ?
ಸರ್, ತುಂಬ ಚೆನ್ನಾಗಿತ್ತು ಸರ್. ಫುಲ್ ಸಕ್ಸಸ್ಫುಲ್ ಆಗಿದೆ.
ಹ್ಞೂ,
ಮುಂದಿನ ದಿನದಲ್ಲಿ ಒಂದು ಒಳ್ಳೆ ಫಿಲಮ್ ಮಾಡಲಿ ಅಂತ ಕೇಳ್ಕೊಳ್ತೀವಿ.
thank you, thank you.
Adarsh Rao, Shashi N Shetty ನಿರ್ಮಾಣದ ಅರ್ಜುನ ಚಿತ್ರದಲ್ಲಿ ನಿರ್ದೇಶಕ ರಂಗಾಯಣ ಶ್ರೀಧರ್ ನಾಯಕನಾಗಿಯೂ ನಟಿಸಿದ್ದು, ವೈಷ್ಣವಿ ಎಸ್ ನಾಡಿಗ್ ನಾಯಕಿಯಾಗಿ ಹಾಗೂ ಅಕ್ಷತಾ ಕುಮಟ, ಯತೀಶ್ ಎನ್ ಕೊಳ್ಳೇಗಾಲ ಮೊದಲಾದವರು ನಟಿಸಿದ್ದಾರೆ.
ಪ್ರಿನ್ಸ್ ಜೋಸೆಫ್ ಸಂಗೀತ, ಆದರ್ಶ್ ರಾವ್ ಛಾಯಾಗ್ರಹಣ, ಗಣೇಶ್ ಜೆ ತೀರ್ಥಹಳ್ಳಿ ಸಂಕಲನ ಚಿತ್ರಕ್ಕಿದೆ. ಚಿತ್ರಮಂದಿರವೇ ಇಲ್ಲದ ಹೊಸನಗರ ಪಟ್ಟಣದಲ್ಲಿ ತೆರೆ ಕಂಡಿದ್ದು ಹೊಸನಗರದ ಮಟ್ಟಿಗೆ ನಿಜಕ್ಕೂ ಹೊಸದೊಂದು ಬೆಳವಣಿಗೆಗೆ ಕಾರಣವಾಗಿದೆ. ಈ ಹಿಂದೆ ಹೊಸನಗರದಲ್ಲಿದ್ದ ಗೀತಾ ಮತ್ತು ಶ್ರೀನಿವಾಸ ಚಿತ್ರಮಂದಿರಗಳು ಹಲವು ವರ್ಷಗಳ ಹಿಂದೆಯೇ ಮುಚ್ಚಿ ಹೋಗಿದ್ದು, ಆನಂತರ ಹೊಸನಗರ ಪಟ್ಟಣದಲ್ಲಿ ಯಾವುದೇ ಚಿತ್ರಕ್ಕೆ ಬಿಡುಗಡೆಯ ಭಾಗ್ಯ ಸಿಕ್ಕಿರಲಿಲ್ಲ. ಸಿನಿಮಾಸಕ್ತ ಹೊಸನಗರಿಗರು ತಮ್ಮೂರಿನಲ್ಲಿ ಯಾವುದೇ ಸಿನಿಮಾವನ್ನು ನೋಡುವ ಅವಕಾಶ ನಮಗಿಲ್ಲ ಎನ್ನುವ ಕೊರಗಿನಲ್ಲಿದ್ದರು. ಆ ಕೊರಗನ್ನು ನೀಗಿಸುವಂತೆ ಇಂದು ರಂಗಾಯಣ ಶ್ರೀಧರ್ ನಿರ್ದೇಶನದ ಅರ್ಜುನ ಚಿತ್ರ ಹೊಸನಗರದಲ್ಲಿ ಪ್ರದರ್ಶಿಸಲ್ಪಟ್ಟಿದ್ದು, ಎಲ್ಲರಿಗೂ ಕೈಗೆಟುಕುವಂತೆ ಕೇವಲ ಐವತ್ತು ರೂಪಾಯಿ ಟಿಕೆಟ್ ದರವನ್ನು ನಿಗದಿಪಡಿಸಲಾಗಿದೆ. ಇಂದು, ನಾಳೆ ಮತ್ತು ನಾಡಿದ್ದು ಸೋಮವಾರ ಈಡಿಗರ ಸಭಾಭವನದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಹಾಗೂ ಸಂಜೆ ಏಳು ಗಂಟೆಗೆ ಈ ಸಿನಿಮಾದ ಪ್ರದರ್ಶನವನ್ನು ಏರ್ಪಡಿಸಲಾಗಿದ್ದು, ಇಂದು ಸಿನಿಮಾ ನೋಡಲು ಮಿಸ್ ಮಾಡಿಕೊಂಡವರು ನಾಳೆ ಮತ್ತು ನಾಡಿದ್ದು ಮರೆಯದೇ ಸಿನಿಮಾ ನೋಡಿ. ಈ ಮೂಲಕ ಹೊಸನಗರದ ಯುವ ಸಿನಿ ಪ್ರತಿಭೆಗೆ ಪ್ರೋತ್ಸಾಹ ನೀಡಿ. ಸ್ಥಳೀಯ ಪ್ರತಿಭೆಗಳನ್ನೇ ಒಂದುಗೂಡಿಸಿಕೊಂಡು ಸಿನಿಮಾ ನಿರ್ದೇಶಿಸಬೇಕು ಎನ್ನುವ ರಂಗಾಯಣ ಶ್ರೀಧರ್ ಅವರ ಅರ್ಜುನ ಸಿನಿಮಾ ರಾಜ್ಯಾದ್ಯಂತ ತೆರೆಕಂಡು ದೊಡ್ಡ ಯಶಸ್ಸು ಕಾಣಲಿ ಹಾಗೂ ಇನ್ನಷ್ಟು ಪ್ರಯತ್ನಗಳು ಇವರಿಂದ ನಡೆದು ಸ್ಯಾಂಡಲ್ವುಡ್ಡಿನಲ್ಲಿ ಹೊಸನಗರ ತಾಲೂಕಿನ ಹೆಸರು ಮತ್ತಷ್ಟು ಎತ್ತರಕ್ಕೇರಿಸಲಿ ಎಂದು Newspostmortem ಈ ಸಂದರ್ಭದಲ್ಲಿ ಹಾರೈಸುತ್ತದೆ.
Newspostmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.